ನೀವು ಪ್ರತಿ
ನಮಗೆ ಲೆಟ್ರ್ ಕೊಡಿ. ನಮಗೆ ನೀವು ಬರೀ ನೀವು ಫೋನೇ ತೋರ್ಸಂಗಲ್ಲ, ನನಗೆ ಲೆಟ್ರ್ ಕೊಡಬೇಕು. RBI ಗೈಡೆನ್ಸ್ನಾಗ ಅದನ್ನೇ ನಾನು RBI ಸೇರ್ಪಡೆ ಆಗಿದೆ ಅಂತ ನನಗೆ ಕೊಡ್ರಿ ನನಗೆ.
ಬರ್ರಿ, ಆಫೀಸಿಗೆ ಬನ್ನಿ, ಕೊಡಿಸ್ತೇವೆ.
ಮತ್ತು ನೀವು ಬಂದದ್ದು ಯಾಕೆ ಈಗ?
ನಾವು ಅಲ್ಲಿ ಎಲ್ಲರಿಗೂ ಪ್ರಿಂಟ್ ಕೊಡಲ್ಲ, ಅಲ್ಲಿ PDF.
ನಾನು ಪ್ರಿಂಟ್ ನೋಡಲ್ಲ, ನನಗೆ ಕೊಡ್ರಿ. ನನಗೆ ನಾನು ಕಟ್ಟ
ತಗೊಳ್ರಿ, ಕೊಡ್ತೇವೆ ನಾವು.
ಸರ್, ನಿಮ್ಮ ನಂಬರ್?
ಕೊಡ್ತೇವೆ.
ಅಕೇಲ ಮಂದಿ ಒಂದು ಬಾಂಡ್ ಕಳ್ದಿಟ್ಟಿದ್ದಾರೆ.
ಬಾಡಿಗೆ
ಸಂಘದಲ್ಲಿ ಯಾಕೆ ಕಟ್ಟಿಲ್ಲ?
ಅದೇ ಪ್ರಾಬ್ಲಮ್, ಅದಕ್ಕೆ ನಾವು ಬಿಟ್ಟಿರೋದೆ.
ಉಳಿತಾಯ ಅದು ಮೇಡಮ್ ಅವರೇ, ಅಷ್ಟು ವರ್ಷ 12 ವರ್ಷ ಉಳಿತಾಯ ಕಟ್ಟಿದ್ದೀವಿ, 1 ರೂಪಾಯಿ ಲಾಭಾಂಶ ನೋಡಿಲ್ಲ ನಾವು.
ಈ ಬ್ಯಾಂಕ್ ಚೇಂಜ್ ಆತ ಅದನ್ನ
ಇದುವರೆಗೂ ನನ್ನ ಬುಕ್ಕ ನೀವು ಫಸ್ಟಿಂದ ತೆಗೆದು ಚೆಕ್ ಮಾಡ್ರಿ, ನಾನು ಎಷ್ಟು ಸಾಲ ತಗೊಂಡಿದ್ದಾನೆ, ಎಷ್ಟು ಕರೆಕ್ಟಾಗಿ ಕಟ್ಟಿದ್ದಾನೆ ಅಂತ ನೋಡಿ.
ಎಲ್ಲಿ ಇದ್ದಿದ್ದಿಲ್ಲ.
ಈಗಲ್ಲ, ಈಗ ಎಲ್ಲರೂ ಈಗ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಅಲ್ಲಿ ಇಲ್ಲಿ ತಗೊಂಡಿದಾರಲ್ಲ, ಎಲ್ಲರೂ ನಿಲ್ಸಿದಾರ. ನಾನು ಒಂದು ನಿಮಿಷ ನಾನು ಯಾರಿಗೂ ನಿಲ್ಲಿಸ್ಕೊಂಡಿಲ್ಲ. ಒಂದ್ ನಿಮಿಷ ನಾನು ಇವತ್ತು ನಾಳೆ ಕಟ್ಟದೈತೆ, ನಾನು ಇವತ್ತೇ ಮಾಡಿ ಕಟ್ಟಿದ್ದೇನೆ.
ನೋಡಮ್ಮ, ಈಗ ನಮಗೆ ಕತೆ ಹೇಳಬೇಡ.
ಅದು ಬಾಂಡಿನ ಪ್ರಾಬ್ಲಮ್ ಇರೋದಕ್ಕೆ
ಅವ್ರ ಸಂಘ ನಡೆಸೋರು ನಡೆಸೋದು ನಮಗೆ ಸಂಬಂಧ ಇಲ್ಲ ವಿಷಯ.
ಪಾಪ ನೀವು
ನಮಗೆ ಬೇಕಾದ ಮಾಹಿತಿ ಬೇಕು. ಆ ಮಾಹಿತಿ ತಂದು ಕೊಟ್ಟರೆ ಕ್ಯಾಶ್ ಕಟ್ತಾರೆ, ಸ್ಪಾಟ್ನಾಗ ಕಟ್ತಾರೆ. ಮತ್ತೆ ಯಾರಿಗೂ ಹೇಳಂಗಿಲ್ಲ, ಕೇಳಂಗಿಲ್ಲ.
ಈಗ ಮಾತಾಡ್ಲೇಬೇಕಣ ಅಣ್ಣ, ಇನ್ನೊಂದು ಅವ್ರ ಹತ್ರನೂ
ಆ ಮೇಡಮ್ಗೆ ಅದ ಹೇಳಿದೆ ನಾನು. ಹೇಳಮ್ಮ, ಕೇಳಮ್ಮ ಇಲ್ಲಿ. ಅಲ್ಲಲ್ಲ, ನಾ ಹೇಳಮ್ಮ, ಕೇಳಮ್ಮ, ನಿನಗೆ ಅದು ಮಾಹಿತಿ ಸಿಕ್ಕಿಲ್ಲ. ನಿನ್ ಐತೆ ಮಾಹಿತಿ, ಅದು ಪೂರ ಐತೆ, ಪೂರ ಹೇಳ್ತೀನಿ ನಾನು. ನನಗೆ ಕೇಳಿದ ಕ್ವಶನ್ ಕೊಡ್ತೀಯಾ?
ಅವರು ಸಂಘದ ಸದಸ್ಯರು.
ಅಲ್ಲಮ್ಮ, ನಿನಗೆ ಮಾಹಿತಿ ಪೂರ ಇದ್ರೆ ಮನ್ ಕಡೆ ಮಾತಾಡು. ಪೂರ ಐತಾ ಮಾತಾಡ್ತೀನಿ. ಅವ್ರ ಯಾರು ಮಾತಾಡಲ್ಲ, ನೀನೇ ಮಾತಾಡ್ಬೇಕು. ಐತಾ ಪೂರ ಮಾಹಿತಿ ನಿನ್ನ ಹತ್ರ? ಬಬ್ಬೆ, ನೀನು ಪೂರ ಮಾಹಿತಿ ಇದ್ರೆ ನನಗೆ, ನಾನು ನಿನ್ನ ಹತ್ರ ಅವ್ರು ಮಾತಾಡ, ನಿನ್ನ ಹತ್ರ ಮಾತಾಡ್ತೇನೆ. ಹಾಂ, ಅಷ್ಟೇ. ಅದಕ್ಕೆ ನಿನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ ಅಂತ.
ಸಂತೋಷ್ ಅವ್ರಿಗೆ ಕೊಟ್ರು, ಅವ್ರಿಗೆ ಕೊಟ್ರು. ಆಮೇಲೆ ನೀಲಮ್ಮರ್ ಇದ್ರು, ಅವ್ರಿಗೆ ಕೊಟ್ರು. ಯಾರಿಗೆ ಕೊಟ್ರು ಅದು ಅವ್ರು ಕಳೆದೋಗಿರೋ ಬಾಂಡು ಬರೀ ಇದನ್ನು ಹುಡುಕ್ ಕೊಡ್ತಾ ಇಲ್ಲ. ಸಾಲ ತೀರಿದ್ರು ಬಾಂಡ್ ಇಲ್ಲ.
ಕ್ಲೋಸಿಂಗ್ ಆದ್ಮೇಲೆ ಅವ್ರದ್ದು ಇಟ್ಟಿರೋಂಥ ಭದ್ರತೆ ಬಾಂಡ ಅವ್ರು ತೆಗೆಸ್ಕೊಡಿ ಅಂತ ಕೇಳ್ತಿರೋದು.
ಬಹಳ ಸಮಸ್ಯೆ ಅದಾವ ನಮ್ಮ ಸಂಘದಾಗ.
ಮತ್ತೇನು ಪ್ರಾಬ್ಲಮ್?
ಅದು ಪ್ರಾಬ್ಲಮ್ ಮೇಡಮ್ ಹತ್ರ ಹೇಳಿದಾವ ನಾವು ಏನಂತ.
ನೋಡಮ್ಮ, A to Z ನಾನು ಮಾಹಿತಿ ಹೇಳಿದ್ದೀನಿ ಅವ್ರಿಗೆ.
ಹೇಳ್ರಿ, ಸುಬಾನಲ್ಲ ಸಂಘ ಅಂತ ಹೇಳ್ರಿ, ಅವ್ರು ಬಂದೋಗಿದ್ದಾರೆ. ಅದು ಅದನ್ನೆಲ್ಲ ಸರಿಪಡಿಸ್ಕೊಡ್ರಿ ಮೇಡಮ್ ಅವರೇ, ನಾವು ಕಟ್ಟಲ್ಲ ಅಂತ ಹೇಳಲ್ಲ. ಕಟ್ತೇವೆ, ತಗೊಂಡಿದ್ದೇವೆ, ಇಷ್ಟು ವರ್ಷ ತಗೊಂಡ್ ಕಟ್ಟಿದ್ದೇವೆ, ಇವಾಗ
11, 12ರಲ್ಲಿ ನಾನು ಅಧ್ಯಕ್ಷ ಆದಾಗ ಇದು ನಾನು ಸಂಘ ಓಪನಿಂಗ್ ಮಾಡಿದ್ದೆ.
7 ವರ್ಷ ನಾನು ಅದ್ರ ಅಧ್ಯಕ್ಷೆಯಾಗಿ ಆಗಿ ಮಾಡಿದ್ದಾನೆ, ಒಕ್ಕೂಟದ ಅಧ್ಯಕ್ಷ ಆಗಿದ್ದಾನೆ ನಾನು. ಎಲ್ಲ ಮಾಡಿದವಿ ನಾವು.
ಅಲ್ಲಮ್ಮ, ಇಲ್ಲಿ ಫಂಕ್ಷನ್ನು ಯಾರೋ ತಾಲೂಕಿನ ಜಿಲ್ಲಾ ಲೆವೆಲ್ ಯಾರು ಮಾಡಿಲ್ಲ, ಆ ಥರ ಫಂಕ್ಷನ್ ಮಾಡ್ಕೊಡೋದು ನಾವು. ನಮಗೆ ಗೊತ್ತಾಗಿದ ಮ್ಯಾಗ ನಾವು ಹೇಳ್ತಾ ಇರೋದು. ಯಾಕೆ ಅದರಲ್ಲಿ ನಮಗೆ ಎಲ್ಲ ಕೇಳಿದೆ ನಾನು ಮೇಡಮ್ ಅವ್ರಿಗೆ, ಏನು ಕೇಳಿದೆ ನಾನು ಅಂತ. ಅದನ್ನು ಐತೆ, ರೆಕಾರ್ಡಿಂಗ್ ಇದೆ, ಅದನ್ನು ವಿಡಿಯೋ ಇದೆ. ನಾನು ಮೇಡಮ್ ಏನು ಕೊಡಿ ಕೇಳಿದ್ದೀನಿ, ಆ ಮಾಹಿತಿ ಕೊಟ್ರನಂತ. ಬನ್ನಿ ಸರ್, ಕುಂತಾಳಿ. ಹಾಂ, ಹ್ಞೂ ರೀ, ಯಾರಮ್ಮ ಬರ್ರಿ.
10 ಜನದ ಆಧಾರದ ಮೇಲೆ ಸೈನ್ ಮಾಡಿಸ್ಕೊಂಡು ನೋಡಿ, ಕರೆಕ್ಟ್ ಆಗಿ
ಅದು ಕಟ್ಟಿಲ್ಲಲ್ಲಮ್ಮ, ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ರಿ, ಕಟ್ಟಿಲ್ಲಲ್ಲ ಕಂಪ್ಲೇಂಟ್ ಮಾಡ್ರಿ, ಕೇಸ್ ಕೊಡ್ರಿ, ಯಾರು ಬೇಡ ಅಂತ.
ನಿಮಗೆ ಏನ್ ಸಮಸ್ಯೆ? ಕಟ್ಟಕ್ ಏನ್ ಸಮಸ್ಯೆ? ದುಡ್ಡು ತಗೊಂಡಿದ್ದೀರಲ್ಲ, ಕಟ್ಟಬೇಕಲ್ಲ.
16 12 ವರ್ಷ ಕಟ್ಟಿದ್ದೇವೆ, ಇವಾಗ ಯಾಕೆ ನಿಲ್ಸಿದವಿ ಅಂತ ನೀವೇ ಅರ್ಥ ಮಾಡ್ಕೋಬೇಕು.
ಅಲ್ಲ, ಆಗತ್ತೆ ಹೇಳಿ ಅಲ್ಲ, ನೀವು ಹೊಸ್ದಾಗಿ ಏನು ತೊಗೊಂಡಿರೋದಲ್ವಲ್ಲ, 2-3 ಸರಿ ತೊಗೊಂಡು ಕಟ್ಟಿದ್ದೀರಲ್ವಾ?
ಏನ್ ಮೋಸ ಆಗೈತ ಏನು?
LIC ದುಡ್ಡು ಅದು ಒರಿಜಿನಲ್ ಅಲ್ಲ ಅಂತಾರಮ್ಮ.
ಅಲ್ಲ ಸರ್,
ಹ್ಞೂ.
ಮೊನ್ನೆ ಮೇಡಮ್ ಬಂದಾಗ ನೀವು ಬಂದಿದ್ದೀರಾ?
ಆ PRKದು 10,000 ರೂಪಾಯಿ ಹೆಚ್ಚಿಗೆ ಹೋದಂಗೆ ಅದು PRKದು ಕಟ್
LIC office ಅಷ್ಟ್ರದ್ದು ಒಂದೇ
ಯಾರು ಮೇಡಮ್ ಹೆಡ್ ಇದ್ರಾಗ?
ಮಾಡ್ಕೊಂಡಿದ್ದಾರೆ.
ಮೇಡಮು ನಮ್ಮ ನಂದಿನಿ ಮೇಡಮ್ ಅಂತಿದ್ದಾರೆ.
ಯಾರು ಹೆಡ್ ನಿಮ್ಮಲ್ಲಿ? ಹೆಡ್ ಯಾರು? ಮತ್ತು ಅವ್ರು ಬಂದ್ರೆ ಅವ್ರು ಹೇಳಿದ್ದಲ್ಲ, ನಿಮ್ಗೆ ಹೇಳಿಲ್ಲ?
ಬಂದಿದ್ರು
ಇಲ್ಲ, ಏನು
ನಿಮ್ಗೆ ಹೇಳಿದ್ರಲ್ಲ ನಿಮಗೆ? ನಾನು ಅವಾಗೆಲ್ಲ ಮಾಹಿತಿ ಕೇಳಿದ್ದೇನೆ ಸಮೀರ್ ಸರ್, ಅವತ್ತೆಲ್ಲ ಮಾಹಿತಿ ಹೇಳಿದ್ದೇನೆ.
LIC ಒಂದು LIC ಬಾಂಡ್ ಕಳೆದೋಗೈತಿ, ಜವಾಬ್ದಾರಿ ಯಾರು ಅದಕ್ಕೆ?
ಹಾಂ,
ಆ ಮಾಹಿತಿ ತಗೊಂಡು ಬರ್ಬೇಕು ಅಂತ ಹೇಳಿದ್ದೀನಿ, ತಗೊಂಬಂದಿರಾ?
ಅವ್ರಿಗೆ ಗೊತ್ತಿಲ್ಲ ಪಾಪ.
ಮತ್ತು ಇವ್ರು ಯಾಕೆ ಬರ್ಬೇಕು? ಗೊತ್ತ ಅವ್ರು ಇವ್ರು ಯಾಕೆ ಬರ್ಬೇಕು? ನೀವು ಯಾಕೆ
ಅಲ್ಲ,
ಅಲ್ಲಣ್ಣ, ಸಂಘ
ಬರ್ಬೇಕು?
ಏನಾಗಿದೆ ಬಾಂಡು?
ಅವ್ರಿಗೆ ಕೇಳ್ರಿ, ನಿಮ್ಗೆ ಯಾರು ಹೆಡ್ ಅಂತ ಹೇಳಿದ್ರು ಅರ್ಥ ಆತ ನಿಮಗೆ?
ಹ್ಞೂ ಹ್ಞೂ
ಅವ್ರ ಮಾಹಿತಿ ಕೇಳ್ರಿ, ಏನು ಹೇಳಿದ್ದು ಕೇಳಿದ್ದೆ ಅಂತಂದು.
ಹ್ಞೂ ಹ್ಞೂ ಹ್ಞೂ.
ಅದ್ರ ಮಾಹಿತಿ ತಗೊಂಬಾ ಅಂತ ಹೇಳಿದೆ, ನೀವು ಆ ಮಾಹಿತಿ ತಗೊಂಡು ಬಂದ್ರೆ ಮಾತಾಡೋಣ ಅಂತಕ್ಕ. ಅರ್ಥ ಆಯ್ತಾ? ಅವ್ರು ಕೇಳ್ರಿ ಮೇಡಮ್ ಅವ್ರನ್ನೇ, ಏನು ಹೇಳಿದ್ದೆ ನಾನು ಅನ್ನೋದು. ಆ ಮಾಹಿತಿ ತಗೊಳ್ರಿ. ಆ ಮಾಹಿತಿ ಕೊಟ್ಟರೆ ಅಂತ ಮಾತಾಡಂತ ಹೇಳಿದ್ದೀನಿ. ಆ ಮಾಹಿತಿ ತಗೊಂಬರ್ಬೇಕಾದ್ರೆ ನಮ್ಮ ಹತ್ರ ಮಾತಾಡ್ಬೇಕಾದ್ರೆ. ಅದಲ್ರಿ ಮೇಡಮ್ ಅವರೇ, ನಿಮಗೆ ನೀವಂತ ನೀವಿಲ್ಲ ಇದ್ರಾಗೆ.
ನಾವು
ಈಗ ಅವ್ರಿಗೆ ಹೇಳೋದು ಕೇಳ್ತಾರ ನಾವು. ನೀವು ಯಾರ್ರಿ? ಅವ್ರು ನೀವೇನಾಗ್ತಿದ್ರಾಗ?
ಅವ್ರ ಕೃಷಿ
ನಾವು
ಹಾಂ,
ಅಧಿಕಾರಿ ಅವರೆಲ್ಲ
ನಾವು ಆಡಿಟರ್.
ಎದಕ್ಕೆ ಕರೀತೀರಿ ನೀವು?
ಆಡಿಟ್ ಅಂದರೆ ಬುಕ್ಸು ಚೆನ್ನಾಗಿ ಕಟ್ಟಿದಾರೋ ಇಲ್ಲೋ.
ಇಲ್ಲ ಅಂತ ನೋಡಕ್ ಬರ್ತಾರೆ.
ಹಾಂ, ಇದನ್ನ ಯಾಕೆ ಮಾಡ್ತಾ ಇದ್ರಿ?
ಏನಂತ?
ಇದೇನು ಮಾಡ್ತಾ ಇದ್ರಿ?
ಏನು?
ಇದನ್ನೇನಾಯ್ತು ಈಗ 4 ನಾವು ಕಟ್ಟಿಲ್ಲ, 4 ತಿಂಗಳಾಯ್ತು.
ಇಷ್ಟು ದಿವಸ ಏನ್ ಮಾಡ್ತಾ ಇದ್ರಿ?
ಹಾ,
ಬಂದಿಲ್ಲಲ್ಲ
ಇದನ್ನ ಎಲ್ಲಿ ಹೋಗಿದ್ರಿ?
ನಮ್ದು ಡಿಸ್ಟಿಕ್ ಆಫೀಸು, ಅಲ್ಲಿಂದ ಇಲ್ಲಿ ಕಳ್ಸಿದ್ದಾರೆ,
ಅಲ್ಲಲ್ಲ, ಇವ್ರು ಬರ್ತಾ ಇದಾರಲ್ರಿ.
ಹಾಂ,
ಸರಿನಾ? ಇವರು ಇಲ್ಲಿ ಬೇರೆ ಆಡಿಟರ್ ಇದ್ದಾರೆ.
ಅಲ್ಲಲ್ಲ, ಇವ್ರು ಬರ್ತಾ ಇದ್ರಲ್ಲ, ನಮ್ಮ ಸೇವಾ ಪ್ರತಿನಿಧಿ ಬರ್ತಾ ಇದ್ರಲ್ಲ.
ನಮ್ದು ಡಿಸ್ಟಿಕ್ ಆಫೀಸಿಂದ ನೀವು ದುಡ್ಡು ಕಟ್ಟಿಲ್ಲ ಅಂತ ಕಳ್ಸಿದ್ದಾರೆ. ಇವರೆಲ್ಲ ಬರ್ತಾರಲ್ಲ ರೆಗ್ಯುಲರ್ ಆಗಿ,
ವಾರ ವಾರ ಬರ್ತಾರಲ್ಲ,
ಎದಕ್ಕೆ ಬರ್ತಾರೆ?
ವಾರ ಸಭೆ.
ರೆಗ್ಯುಲರ್ ವಾರ ಸಭೆಗೆ ಬರ್ತಾರಲ್ಲ.
ಯಾಕೆ ಕಟ್ಟಿಲ್ಲ ಅಲ್ಲ ಸಂಘ?
4 ತಿಂಗಳ ಬೇಕಾಗಿಲ್ಲ ನೀವು ಬುಕ್ ಅಟೆಂಡ್ ಮಾಡೋಕೆ. 4 ತಿಂಗಳು ಬೇಕಾ?
ಹಾ, ಪ್ರತಿ ವಾರ ಬರ್ತಾರೆ. ಇವ್ರ ಮನೆಗ್ ಬಂದ್ರೆ ಅದು ವಾರ ಸಭೆ ಅಂದ್ರೆ 10 ಜನ ಸೇರಿ ಒಂದ್ ಹತ್ರ ಮಾಡ್ಬೇಕು.
ಹಲೋ, ಇಲ್ಲಿ ಇದು ಕತ್ಮಲ್ಲಿ
ಹೌದು.
ಆದ್ರೆ
ಎಂಥದ್ದು ಬಾಂಡ್ ಎಂಥದ್ದು
ನಿಮಗೆ ಕಳಿಸ್ತೀರ ಯಾರು?
ಒಬ್ಬೊಬ್ರು ಒಂದ್ ಇವ್ರ್ ಕರೆದ್ರೆ ಇವ್ರನ್ನ ಅಲ್ಲಿ ಕರೆದ್ರೆ ಅವ್ರು ಅಲ್ಲಿಗ್ ಬರಲ್ಲ, ಅವ್ರು ಇಲ್ಲಿಗ್ ಬರಂದ್ರೆ ಅವ್ರು ಬರಲ್ಲ.
ಹೇಳಿ.
ಎಲ್ಲ ಒಂದು ಸದಸ್ಯರು ಸಿಕ್ಕಿರೋ ಹತ್ರ ವಾರ ಸಭೆ
ಅಲ್ರಿ ಮೇಡಮ್ ಅವರೇ,
ಈಗ ಕರೆದು ಬಂದ್ವಿ
ನಿಮಗೆ ಕಳ್ಸಿರೋ ಯಾರು?
ಮಾಡ್ಕೊಂಡು ಹೋಗ್ತಾರೆ.
ಅಣ್ಣ, ನಿನ್ನಂಗೆ ಹೇಳ್ತಾನೆ, ಕರೆದು ಬಂದ್ವಿ, ಬರ್ಲಿಲ್ಲ ಅವರು.
ಡಿಸ್ಟಿಕ್ ಆಫೀಸಿಂದ ಕಳ್ಸಿದ್ದಾರೆ.
ಡಿಸ್ಟ್ರಿಕ್ಟ್ ಆಫೀಸರ್ ಯಾರು?
ಯಾರು? ನಮ್ ಡೈರೆಕ್ಟರ್ ಸರ್,
ಹಾಂ,
ಅಕ್ಕಲಮ್ಮ
ಹಾಂ,
ಬನ್ನಿ
ಡೈರೆಕ್ಟರ್ ಸರ್ ಇದ್ದಾರೆ ನಮ್
ಆ ಮೇಡಮರ್ ಏನಾಗ್ಬೇಕು
ಬನ್ನಿ ಮೇಡಮ್,
ಡಿಪಾರ್ಟ್ಮೆಂಟ್.
ನಿಮಗೆ?
ಅವ್ರು ನಮ್ಮ PO madam ಆಗ್ಬೇಕು.
ಮತ್ತು ಅವ್ರು ನಿಮ್ಮ ಮಾಹಿತಿ ಕೇಳಿದ್ರ್ಯಾ?
ನಾವು ಯಾರನ್ನು ಮಾಹಿತಿ ಇಲ್ಲಿ ಕಂತು ಬಾಕಿ ಲೀಸ್ಟ್ ಕೊಟ್ಟಿದ್ದಾರೆ, ನಾವು
ಹೌದು ಹೌದು ಹೌದು,
ಬುಕ್ಸ್ ನೋಡಿದ್ರೆ ಗೊತ್ತಾಗುತ್ತಲ್ರಿ
ಬುಕ್ಸ್ ತಗೊಂಡ್ ಬಂದಿದ್ದೇವೆ.
ಅಲ್ಲಮ್ಮ, ಅವ್ರಿಗೆ ಕಳಿಸ್ಬೇಕಾದ್ರೆ ಅವ್ರ ಮಾಹಿತಿ ತಗೊಂಡು ಬರ್ಬೇಕಾ ಇವರು?
ಇಲ್ಲಿ ನಮಗೆ
ಮಾಹಿತಿ
ಅಲ್ಲ, ಮಾಹಿತಿ ಏನಾಗೈತೆ ಅಂತ ಮಾಹಿತಿ ಕೇಳ್ಬೇಕಾ?
ಕಂತು ಬಾಕಿ ಏನು ನಮ್ಮ ಮಾಹಿತಿ ಅಲ್ಲ.
ಅದಕ್ಕೆ ಬನ್ನಿ ಸರ್ ಇಲ್ಲಿ.
ಇಲ್ಲಿಗೆ ಬಂದಾಗ ಅದು ಕಂತು ಬಾಕಿ ಲೀಸ್ಟ್ ಬಂದಿರುತ್ತೆ, ಅದನ್ನ
ನಾವು ಇಲ್ಲಿ ಬರ್ತು ಮಾತಾಡ್ತೀವಿ
ಯಾವಾಗ
ತಗೊಂಡು ನಮಗೆ ಡಿಸ್ಟಿಕ್
ಸರ್, ನಾವು ಇಲ್ಲಿ ಎಂತ
ನೀವು ತಿಂಗಳ
ಆಫೀಸಿಂದ
ನೀವು
ನೋಡ್ತೀರಾ, ತಿಂಗಳ
ಲೀಸ್ಟ್ ಕೊಟ್ಟಿದ್ದಾರೆ.
ವಾರ ವಾರ ನೋಡ್ತಾರಣ್ಣ.
ನೋಡ್ತೀರಾ, ವರ್ಷ ನೋಡ್ತೀರಾ?
ವಾರನೂ ನೋಡ್ತಾರೆ.
ಮತ್ತು ವಾರ ನೋಡಿದ್ರೆ 4 ತಿಂಗಳ ಯಾಕಾತು?
ಇದು ಅಡಿ ಜಿಲ್ಲಾಧಿಕಾರಿಯಿಂದ ಬಂದಾರ ದಾವಣಗೆರೆಯಿಂದ.
ಹ್ಞೂನಮ್ಮ.
ಇಷ್ಟ ದಿವಸ ಹರಿಹರದಾರ್ ಬರ್ತಿದ್ರು, ಇವ್ರಿಗೆ
ಹಾಂ
ಹಾಂ
ನೀವ್ ವಿಡಿಯೋ
ಗೊತ್ತಿಲ್ಲ ಅದು. ಇಷ್ಟ ದಿವಸ ಹರಿಹರದಾರು,
ಹಾಂ,
ಮಾಡ್ಕೋಬೇಡಿ, ವಿಡಿಯೋ ಮಾಡ್ತೀರಾ
ಈಗ ಬಂದಿರೋರು ದಾವಣಗೆರೆ.
ನೀವು ಯಾವ ಊರವರು?
ಮಾಡಿ.
ಹಾಂ,
ನಾನ್ ಬಾನಳಕಿ ರಂಗಪ್ಪ ಬಿರ್ಲಕ್ ಹೋಗುತ್ತಲ್ಲ, ಅವ್ರ ಸೊಸೆ ನಾನು.
ನೀವು ಯಾರ ಮನೆಯವರು? ಹಾಂ, ಅಲ್ಲಿ ನಿಮ್ಮ ತೆಳಗೆ ಮ್ಯಾಗ ನೀವು ಇದು ಇಕ್ಕಿರಲ್ಲ, ಆಫೀಸ್ ಮ್ಯಾಗಿರೋ ರಂಗಪ್ಪನ.
ಹ್ಮ್ ಹ್ಮ್ ಹಾ ಹಾ, ಅದೇ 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 ಮನೆ, ಅದೇ ಮನೆ ತಾಯಿ ನಾನು.
ಹಾಂ, ಹೌದಾ?
ಹ್ಮ್.
ನೀನು ಮಾತಾಡ್ಬೇಡವ್ವ,
ಮನೆ ಬಂದಿಲ್ಲ.
ಅಲ್ಲಣ್ಣ, ಮಾತಾಡೋದು ಈಗ ಕಂತು ಸಂಘ ಐತಿ ನಂದು, ಅದೇ ಡ್ಯೂಟಿ ಮಾತಾಡೋದೇನಣ್ಣ,
ನೀನು ಮಾತಾಡಬೇಡ, ನೀನು ಮಾತಾಡಂಗಿಲ್ಲ. ಅಲ್ಲ, ನೀವು ಹೇಳ್ತಾ ಅರ್ಥ ಆಗ್ತತ್ತಾ? ನೀನು ಮಾತಾಡಂಗಿಲ್ಲ ಅದ್ರಾಗ.
ಮತ್ತೆ ನಿಮಗೆ ಕಂತೆಲ್ಲ ರೀಸೆಟ್
ಅವ್ರು ನೀವೆಲ್ಲ ಹೇಳ ಮಾಡಿ
ಮಾತಾಡ್ಲೇಬೇಕು.
ಮಾಡ್ಕೊಟ್ಟಿದ್ದಾರೆ, ಎಲ್ಲ
ವಾರ ಸಭೆ ಬರೋದು
ಕೇಳಮ್ಮ ನೀನು.
ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ನಾನು.
ನಾನು ವಾರ ಸಭೆ ಬರ್ಲೇಬೇಕು, ಮಾತಾಡಕ ಬೇಕ ಬೇಡ ಅಕಲಮ್ಮ.
ಅಲ್ಲಮ್ಮ.
ಕತ್ತಿ.
ಅಲ್ಲಮ್ಮ, ನೀನು ಸ್ಥಳೀಯನಾಗಿದ್ದೀಯ.
10 ಜನದ ಆಧಾರದ ಮೇಲೆ ಸೈನ್ ಮಾಡಿಸ್ಕೊಂಡು ನೋಡಿ ಕರೆಕ್ಟ್ ಆಗಿ ಕಟ್ಟಬೇಕಮ್ಮ ಅಂತ ಹೇಳಿ ಕೊಟ್ಟಿರೋದು.
ಅದು ಕಟ್ಟಿಲ್ಲಲ್ಲಮ್ಮ, ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ರಿ, ಕಟ್ಟಿಲ್ಲಲ್ಲ ಕಂಪ್ಲೇಂಟ್ ಮಾಡ್ರಿ, ಕೇಸ್ ಕೊಡ್ರಿ.
ಅದೆಲ್ಲ ಮಾತಾಡೋದಲ್ಲ.
ಅಲ್ಲಮ್ಮ, ಏನು ಸಮಸ್ಯೆ?
ಯಾರು ಬೇಡ ಅಂತಾರೆ?
ಏನು ಸಮಸ್ಯೆ?
ನಿಮಗೆ ಏನ್ ಸಮಸ್ಯೆ?
ಏನು
ಕಟ್ಟಕ್ ಏನ್ ಸಮಸ್ಯೆ? ದುಡ್ಡು ತಗೊಂಡಿದ್ದೀರಲ್ಲ, ಕಟ್ಟಬೇಕಲ್ಲ.
16, 12, 12 ವರ್ಷ ಕಟ್ಟಿದವಿ, ಇವಾಗ ಯಾಕೆ ನಿಲ್ಸಿದವಿ ಅಂತ ನೀವೇ ಅರ್ಥ ಮಾಡ್ಕೋಬೇಕು.
ಅಲ್ಲ, ಹಾಗಂತೇಳಿ ಅಲ್ಲ, ನೀವು ಹೊಸ್ದಾಗಿ ಏನು ತೊಗೊಂಡಿರೋದಲ್ಲಲ್ಲ, 2-3 ಸರಿ ತೊಗೊಂಡು ಕಟ್ಟಿದ್ದೀರಲ್ವಾ?
ಏನ್ ಮೋಸ ಆಗೈತ ಏನು?
LIC ದುಡ್ಡು ಅದು ಒರಿಜಿನಲ್ ಅಲ್ಲ ಅಂತಾರಮ್ಮ.
ಅಲ್ಲ ಸರ್,
ಹ್ಞೂ.
ಮೊನ್ನೆ ಮೇಡಮ್ ಬಂದಾಗ ನೀವು ಬಂದಿದ್ರಾ?
LIC ಅಷ್ಟ್ರದ್ದು ಒಂದೇ.
ಆ PRKದು 10,000 ರೂಪಾಯಿ ಹೆಚ್ಚಿಗೆ ಹೋದಂಗೆ ಅದು PRKದು ಕಟ್ ಮಾಡ್ಕೊಂಡಿದ್ದಾರೆ.
ಯಾರು ಮೇಡಮ್ ಹೆಡ್ ಇದ್ರಾಗ?
ಮೇಡಮು ನಮ್ಮ ನಂದಿನಿ ಮೇಡಮ್ ಅಂತಿದ್ದಾರೆ.
ಯಾರು ಹೆಡ್ ನಿಮ್ಮಲ್ಲಿ? ಹೆಡ್ ಯಾರು? ಮತ್ತು ಅವ್ರು ಬಂದ್ರೆ ಅವ್ರು ಹೇಳಿದ್ದಲ್ಲ, ನಿಮ್ಗೆ ಹೇಳಿಲ್ಲ?
ಬಂದಿದ್ರು ಅವರು.
ಇಲ್ಲ.
ನಿಮ್ಗೆ ಹೇಳಿದ್ರಲ್ಲ ನಿಮಗೆ? ನಾನು ಅವಾಗೆಲ್ಲ
ಏನು
LIC ಒಂದು LIC bond ಕಳೆದೋಗೈತಿ, ಜವಾಬ್ದಾರಿ ಯಾರು ಅದಕ್ಕೆ?
ಮಾಹಿತಿ ಕೇಳಿದ್ದೇನೆ ಸಮಸ್ಯೆ ಸರ್. ಅವತ್ತೆಲ್ಲ ಮಾಹಿತಿ ಹೇಳಿದ್ದೇನೆ.
ಹಾಂ,
ಆ ಮಾಹಿತಿ ತಗೊಂಡು ಬರ್ಬೇಕು ಅಂತ ಹೇಳಿದ್ದೀನಿ, ತಗೊಂಬಂದಿರಾ?
ಅವ್ರಿಗೆ ಗೊತ್ತಿಲ್ಲ ಪಾಪ.
ಮತ್ತು ಇವ್ರು ಯಾಕೆ ಬರ್ಬೇಕು? ಗೊತ್ತ ಅವ್ರು ಇವ್ರು ಯಾಕೆ ಬರ್ಬೇಕು?
ಅಲ್ಲಣ್ಣ,
ನೀವು ಯಾಕೆ ಬರ್ಬೇಕು?
ಏನಾಗಿದೆ ಬಾಂಡು?
ಅವ್ರಿಗೆ ಕೇಳ್ರಿ, ನಿಮ್ಗೆ ಯಾರು ಹೆಡ್ ಅಂತ ಹೇಳಿದ್ರು ಅರ್ಥ ಆತ ನಿಮಗೆ?
ಹ್ಞೂ ಹ್ಞೂ
ಅವ್ರ ಮಾಹಿತಿ ಕೇಳ್ರಿ, ಏನು ಹೇಳಿದ್ದು ಕೇಳಿದ್ದೆ ಅಂತಂದು.
ಹ್ಞೂ ಹ್ಞೂ.
ಅದ್ರ ಮಾಹಿತಿ ತಗೊಂಬಾ ಅಂತ ಹೇಳಿದೆ. ನೀವು ಆ ಮಾಹಿತಿ ತಗೊಂಡು ಬಂದರೆ ಮಾತಾಡೋಣ ಅಂತಕ್ಕ, ಅರ್ಥ ಆಯ್ತಾ? ಅವ್ರು ಕೇಳ್ರಿ ಮೇಡಮ್ ಅವ್ರನ್ನೇ, ಏನು ಹೇಳಿದ್ದೆ ನಾನು ಅನ್ನೋದು. ಆ ಮಾಹಿತಿ ತಗೊಳ್ರಿ. ಆ ಮಾಹಿತಿ ಕೊಟ್ರೆ ಅಂತ ಮಾತಾಡಂತ ಹೇಳಿದ್ದೀನಿ. ಆ ಮಾಹಿತಿ ತಗೊಂಬರ್ಬೇಕಾದ್ರೆ ನಮ್ಮ ಹತ್ರ ಮಾತಾಡ್ಬೇಕಾದ್ರೆ. ಅದಲ್ರಿ ಮೇಡಮ್ ಅವರೇ, ನಿಮಗೆ ನೀವಂತ ನೀವಿಲ್ಲ ಇದ್ರಾಗೆ.
ನಾವು
ಈಗ ಅವ್ರಿಗೆ ಹೇಳೋದು ಕೇಳ್ತಾರ ನಾವು. ನೀವು ಯಾರು ರೀ? ಅವರು ನೀವೇನಾಗ್ತಿದ್ರಾಗ?
ಅವ್ರ ಕೃಷಿ
ನಾವು
ಹಾಂ,
ಅಧಿಕಾರಿ ಅವರೆಲ್ಲ.
ನಾವು ಆಡಿಟರ್.
ಎದಕ್ಕೆ ಕರೀತೀರಿ ನೀವು?
ಆಡಿಟ್ ಅಂದರೆ ಬುಕ್ಸು ಚೆನ್ನಾಗಿ ಕಟ್ಟಿದಾರೋ ಇಲ್ಲೋ.
ಇಲ್ಲ ಅಂತ ನೋಡಕ್ ಬರ್ತಾರೆ.
ಹಾಂ, ಇದನ್ನ ಯಾಕೆ ಮಾಡ್ತಾ ಇದ್ರಿ?
ಏನಂತ?
ಇದೇನು ಮಾಡ್ತಾ ಇದ್ರಿ?
ಏನು?
ಇದನ್ನೇನಾಯ್ತು ಈಗ 3 4 ನಾವು ಕಟ್ಟಿಲ್ಲ, 4 ತಿಂಗಳಾಯ್ತು.
ಇಷ್ಟು ದಿವಸ ಏನ್ ಮಾಡ್ತಾ ಇದ್ರಿ?
ಹಾ,
ಬಂದಿಲ್ಲಲ್ಲ
ಇದನ್ನ ಎಲ್ಲಿ ಹೋಗಿದ್ರಿ?
ನಮ್ದು ಡಿಸ್ಟಿಕ್ ಆಫೀಸು, ಅಲ್ಲಿಂದ ಇಲ್ಲಿ ಕಳ್ಸಿದ್ದಾರೆ,
ಅಲ್ಲಲ್ಲ, ಇವ್ರು ಬರ್ತಾ ಇದಾರಲ್ರಿ.
ಹಾಂ,
ಸರಿನಾ? ಇವರು ಇಲ್ಲಿ ಬೇರೆ ಆಡಿಟರ್ ಇದ್ದಾರೆ.
ಅಲ್ಲಲ್ಲ, ಇವ್ರು ಬರ್ತಾ ಇದ್ರಲ್ಲ, ನಮ್ಮ ಸೇವಾ ಪ್ರತಿನಿಧಿ ಬರ್ತಾ ಇದ್ರಲ್ಲ.
ನಮ್ದು ಡಿಸ್ಟಿಕ್ ಆಫೀಸಿಂದ ನೀವು ದುಡ್ಡು ಕಟ್ಟಿಲ್ಲ ಅಂತ ಕಳ್ಸಿದ್ದಾರೆ. ಇವರೆಲ್ಲ ಬರ್ತಾರಲ್ಲ ರೆಗ್ಯುಲರ್ ಆಗಿ,
ವಾರ ವಾರ ಬರ್ತಾರೆ.
ಎದಕ್ಕೆ ಬರ್ತಾರೆ?
ವಾರ ಸಭೆ.
ರೆಗ್ಯುಲರ್ ವಾರ ಸಭೆಗೆ ಬರ್ತಾರಲ್ಲ.
ಯಾಕೆ ಕಟ್ಟಿಲ್ಲ ಅದು ಸಂಘ?
4 ತಿಂಗಳ ಬೇಕಾಗಿಲ್ಲ ನೀವು ಬುಕ್ ಅಟೆಂಡ್ ಮಾಡೋಕೆ. 4 ತಿಂಗಳು ಬೇಕಾ?
ಹಾ, ಪ್ರತಿ ವಾರ ಬರ್ತಾರೆ. ಇವ್ರ ಮನೆಗ್ ಬಂದ್ರೆ ಅದು ವಾರ ಸಭೆ ಅಂದ್ರೆ 10 ಜನ ಸೇರಿ ಒಂದ್ ಹತ್ರ ಮಾಡ್ಬೇಕು.
ಹಲೋ, ಇಲ್ಲಿ ಇದು ಕತ್ಮಲ್ಲಿ ಸಂಘದ್ದು
ಹೌದು.
ಆದ್ರೆ
ಎಂಥದ್ದು ಬಾಂಡ್ ಎಂತ
ನಿಮಗೆ ಕಳ್ಸಿರ ಯಾರು?
ಒಬ್ಬೊಬ್ರು ಒಂದ್ ಇವ್ರ್ ಕರೆದ್ರೆ ಇವ್ರನ್ನ ಅಲ್ಲಿ ಕರೆದ್ರೆ ಅವ್ರು ಅಲ್ಲಿಗ್ ಬರಲ್ಲ, ಅವ್ರು ಇಲ್ಲಿಗ್ ಬರಂದ್ರೆ ಅವ್ರು ಬರಲ್ಲ.
ಹೇಳಿ.
ಎಲ್ಲ ಒಂದು ಸದಸ್ಯರು ಸಿಕ್ಕಿರೋ ಹತ್ರ ವಾರ ಸಭೆ
ಅಲ್ರಿ ಮೇಡಮ್ ಅವರೇ,
ಈಗ ಕರೆದ್ ಬಂದ್ವಿ
ಮಾಡ್ಕೊಂಡು ಹೋಗ್ತಾರೆ.
ನಿಮಗೆ ಕಳ್ಸಿರ ಯಾರು?
ಅಣ್ಣ, ನಿನ್ನಂಗೆ ಹೇಳ್ತಾನೆ, ಕರೆದ್ ಬಂದ್ವಿ, ಬರ್ಲಿಲ್ಲ ಅವರು.
ಡಿಸ್ಟಿಕ್ ಆಫೀಸಿಂದ ಕಳ್ಸಿದ್ದಾರೆ.
ಡಿಸ್ಟ್ರಿಕ್ಟ್ ಆಫೀಸರ್ ಯಾರು?
ಯಾರು? ನಮ್ ಡೈರೆಕ್ಟರ್ ಸರ್,
ಹಾಂ,
ಅಕ್ಕಲಮ್ಮ.
ಬನ್ನಿ
ಡೈರೆಕ್ಟರ್ ಸರ್ ಇದ್ದಾರೆ
ಆ
ಬನ್ನಿ ಇಲ್ಲಿ.
ನಮ್ಗೆ ಹೆಡ್.
ಮೇಡಮರ್ ಏನಾಗ್ಬೇಕು ನಿಮಗೆ?
ಅವ್ರು ನಮ್ಮ PO madam ಆಗ್ಬೇಕು.
ಹಾಂ ಹಾಂ,
ಮತ್ತು ಅವ್ರು ನಿಮ್ಮ ಮಾಹಿತಿ ಕೇಳಿದ್ರ್ಯಾ?
ನಾವು ಯಾರನ್ನು ಮಾಹಿತಿ ಇಲ್ಲಿ ಕಂತು ಬಾಕಿ ಲೀಸ್ಟ್ ಕೊಟ್ಟಿದ್ದಾರೆ, ನಾವು
ಹೌದು ಹೌದು ಹೌದು.
ಬುಕ್ಸ್ ನೋಡಿದಾಗ ಗೊತ್ತಾಗುತ್ತಲ್ರಿ.
ಬುಕ್ಸ್ ತಗೊಂಡ್ ಬಂದಿದ್ದೇವೆ.
ಅಲ್ಲಮ್ಮ, ಅವ್ರಿಗೆ ಕಳಿಸ್ಬೇಕಾದ್ರೆ ಅವ್ರ ಮಾಹಿತಿ ತಗೊಂಡು ಬರ್ಬೇಕಾ ಇವರು?
ಇಲ್ಲಿ ನಮಗೆ
ಮಾಹಿತಿ ಹೇಳ್ತಾರೆ
ಅಲ್ಲ, ಮಾಹಿತಿ ಏನಾಗೈತೆ ಅಂತ ಮಾಹಿತಿ ಕೇಳ್ಬೇಕಾ?
ಕಂತು ಬಾಕಿ ಇಲ್ಲಿ ಏನು ನಮ್ಮ ಮಾಹಿತಿ ಅಲ್ಲ.
ಅದಕ್ಕೆ ಬನ್ನಿ ಸರ್ ಇಲ್ಲಿ.
ಇಲ್ಲಿಗೆ ಬಂದಾಗ ಅದು ಕಂತು ಬಾಕಿ ಲೀಸ್ಟ್ ಬಂದಿರುತ್ತೆ, ಅದನ್ನ
ನಾವು ಇಲ್ಲಿ ಬರ್ತು ಮಾತಾಡ್ಕೊತೀವಿ ಜನ
ಯಾವಾಗ
ತಗೊಂಡು ನಮಗೆ ಡಿಸ್ಟಿಕ್
ಎಂತ ಆಗಿದೆ
ನೀವು ತಿಂಗಳ
ಆಫೀಸಿಂದ
ಈಗ
ನೋಡ್ತೀರಾ, ತಿಂಗಳ ನೋಡ್ತೀರಾ, ವರ್ಷ ನೋಡ್ತೀರಾ?
ಲೀಸ್ಟ್ ಕೊಟ್ಟಿದ್ದಾರೆ.
ವಾರ ನೋಡ್ತಾರಣ್ಣ.
ವಾರನೂ ನೋಡ್ತಾರೆ.
ಮತ್ತು ವಾರ ನೋಡಿದ್ರೆ 4 ತಿಂಗಳೇ ಯಾಕಾತು?
ಇದು ಅದೇ ಜಿಲ್ಲಾಧಿಕಾರಿಯಿಂದ ಬಂದಾರ ದಾವಣಗೆರೆಯಿಂದ.
ಹ್ಞೂನಮ್ಮ.
ಇಷ್ಟ ದಿವಸ ಹರಿಹರದಾರ್ ಬರ್ತಿದ್ರು, ಇವ್ರಿಗೆ
ಹಾಂ
ಹಾಂ
ನೀವು ವಿಡಿಯೋ
ಗೊತ್ತಿಲ್ಲ ಅದು. ಇಷ್ಟ ದಿವಸ ಹರಿಹರದಾರು,
ಹಾಂ,
ಮಾಡ್ಕೋಬೇಡಿ, ವಿಡಿಯೋ ಮಾಡ್ತೀರಾ
ಈಗ ಬಂದಿರೋರು ದಾವಣಗೆರೆ.
ನೀವು ಯಾವ ಊರವರು?
ಮಾಡಿ.
ಹಾಂ,
ನಾನ್ ಬಾನಳಕಿ.
ನೀವು ಯಾರ ಮನೆಯವರು?
ರಂಗಪ್ಪ ಬಿರ್ಲಕ್ ಹೋಗುತ್ತಲ್ಲ, ಅವ್ರ ಸೊಸೆ ನಾನು.
ಹಾಂ, ಅಲ್ಲಿ ನಿಮ್ಮ ತೆಳಗೆ ಮ್ಯಾಗ ನೀವು ಇದು ಇಕ್ಕಿರಲ್ಲ, ಆಫೀಸ್ನಾಗಿರೋ ರಂಗಪ್ಪನ.
ಹ್ಮ್ ಹ್ಮ್ ಹಾ ಹಾ ಹಾ, ಅದೇ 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 ಮನೆ, ಅದೇ ಮನೆ ತಾಯಿ ನಾನು.
ಹಾಂ, ಹೌದಾ?
ಹ್ಮ್.
ನೀನು ಮಾತಾಡ್ಬೇಡವ್ವ,
ನಮಗೆ ಮನೆ ಬಂದಿಲ್ಲ.
ಅಲ್ಲಣ್ಣ, ಮಾತಾಡೋದಲ್ಲ, ಈಗ ಕಂತು ಈಗ ಸಂಘ ಐತಿ, ನಂದು ಅದೇ ಡ್ಯೂಟಿ ಮಾತಾಡೋದೇ ಅಣ್ಣ,
ನೀನು ಮಾತಾಡಬೇಡ, ನೀನು ಮಾತಾಡಂಗಿಲ್ಲ. ಅಲ್ಲ, ನೀವು ಹೇಳ್ತಾ ಅರ್ಥ ಆಗ್ತತ್ತಾ? ನೀನು ಮಾತಾಡಂಗಿಲ್ಲ ಅದ್ರಾಗ.
ಮತ್ತೆ ನಿಮಗೆ ಕಂತು ರೀಸೆಟ್
ಅವ್ರು ನೀವು ಎಲ್ಲ ಹೇಳ ಮಾಡಿ
ಮಾತಾಡ್ಲೇಬೇಕು.
ಮಾಡ್ಕೊಟ್ಟಿದ್ದಾರೆ, ಎಲ್ಲ
ವಾರ ಸಭೆ ಬರೋದ್
ಕೇಳಮ್ಮ ನೀನು.
ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ನಾನು.
ನಾನು ವಾರ ಸಭೆ ಬರಲೇಬೇಕು, ಮಾತಾಡಕ ಬೇಕಾ ಬೇಡ ಅಕಲಮ್ಮ? ಅಲ್ಲ, ಕತ್ತಿ ಕತ್ ನಿಲ್ಲಿಸಿ.
ಅಲ್ಲಮ್ಮ. ಎಲ್ಲಮ್ಮ, ನೀನು ಸ್ಥಳೀಯನಾಗಿದ್ದೀಯ.